ಸೊ ಆದ್ಮೇಲೆ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಪಂಚಾಯತ್ ವಿಜಯಪುರ ಹಾಗೂ ತಾಲೂಕು ಪಂಚಾಯತ್ ವಿಜಯಪುರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆನ ಈ ಆಹೇರಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಮೊದಲ ದಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿರ್ತಕ್ಕಂಥದ್ದು. ಈ ಸಾಮಾಜಿಕ ಪರಿಶೋಧನೆಯ ಇಂದಿನ ಪೂರ್ವ ಸಭೆಗೆ ತಾವೆಲ್ಲ ಆಗಮಿಸಿದಿರಿ. ಈ ಪೂರ್ವ ಸಭೆಗೆ ಆಗಮಿಸಿರ್ತಕ್ಕಂಥ ಇವತ್ತು ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶಾಂತಾಬಾಯಿ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಿದ್ದಪ್ಪ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಅತ್ಯಂತ ಅಭಿವೃದ್ಧಿ ಅಧಿಕಾರಿಗಳೇ, ಸಾರ್ವಜನಿಕರೇ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಇವತ್ತು ಈ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರೇ, ಪೂರ್ಣ ಹಿರಿಯರೇ, ತಮಗೂ ನನ್ನ ಶುಭೋದಯಗಳು. ಪ್ರತಿ ವರ್ಷ ಗ್ರಾಮ ಪಂಚಾಯತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಸೊ ಯಾವೆಲ್ಲ ಕಾಮಗಾರಿ ಅನುಷ್ಠಾನಗೊಂಡಿವೆ, ಸೊ ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿಗಳನ್ನ ಈ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಗೆ ಒಳಪಡಿಸಲಾಗಿದೆ. ಇದು ನಿರಂತರವಾಗಿರ್ತಕ್ಕಂಥ ಪ್ರಕ್ರಿಯೆ. ಸೊ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ, ಅಂದ್ರೆ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಇಪ್ಪತ್ತೈದು, ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲ ಏನು ಕಾಮಗಾರಿ ಅನುಷ್ಠಾನಗೊಂಡಿವೆ ನರೇಗಾ ಯೋಜನೆಯಲ್ಲಿ, ಸೊ ಅವೆಲ್ಲ ಕಾಮಗಾರಿಗಳ ಕಡತಗಳನ್ನ ಮತ್ತು ಕಾಮಗಾರಿ ಸ್ಥಳಗಳನ್ನ ಭೌತಿಕವಾಗಿರ್ತಕ್ಕಂಥ ಪರಿಶೀಲನೆ ಮಾಡ್ತಾರೆ. ಅಂದ್ರೆ ಇವತ್ತಿಂದ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಆರು ದಿನಗಳ ಕಾಲಾವಧಿ ನಮ್ಮ ತಂಡ ಕೆಲಸ ಮಾಡುತ್ತೆ. ಸೊ ಆರನೇ ತಾರೀಕಿಗೆ ಏನ್ ಮಾಡ್ತಾರೆ, ಈ ಎಲ್ಲ ಯೋಜನೆಯ ಪ್ರಕ್ರಿಯೆಗಳನ್ನ ತಗೊಂಡು ಸೊ ಗ್ರಾಮ ಸಭೆ ಮಾಡ್ತಾರೆ. ಅಂದ್ರೆ ಈ ಐದು ದಿನ ಕಾಲಾವಧಿಯಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನು ನಾವು ಕೆಲಸ ಮಾಡಿಲ್ಲ, ಉದಾಹರಣೆ ಕಾಮಗಾರಿ ಕಡತಗಳಾಗಿದೆ, ಪರಿಶೀಲನೆ ಆಗಿದೆ. ಸೊ ಈ ಕಡ ತಗೊಂಡು ಆ ಎಲ್ಲಿ ಕಾಮಗಾರಿ ಕೆಲಸ ಆಗಿದೆ ಆ ಸ್ಥಳ ಪರಿಶೀಲನೆ ಮಾಡ್ತಾರೆ. ಸೊ ಯಾರೆಲ್ಲ ಈ ಕಾಮ ಕಡತದಲ್ಲಿ ಕೆಲಸ ಮಾಡಿದ್ದಾರೆ ಫಲಾನುಭವಿಗಳು, ಆ ಫಲಾನುಭವಿಗಳ ಮನೆ ಭೇಟಿ ಮಾಡ್ತಾರೆ. ಈ ಎಲ್ಲಾ ದಾಖಲಾತಿಗಳನ್ನ ತಗೊಂಡು ನಿಮ್ಮ ಗ್ರಾಮ ಸಭೆಯಲ್ಲಿ ಏನ್ ನ್ಯೂನತೆ ಇದೆ ಅದನ್ನ ಸೊ ನಿಮ್ಮ ಸಾರ್ವಜನಿಕರ ಸಮ್ಮುಖದಲ್ಲಿ ಅದನ್ನ ಪ್ರಸ್ತುತಪಡಿಸ್ತಕ್ಕಂಥ ಅಥವಾ ಮಂಡನೆ ಮಾಡ್ತಕ್ಕಂಥ ಕೆಲಸ ಸೊ ನಮ್ಮ ಸಾಮಾಜಿಕ ಪರಿಶೋಧನಾ ತಂಡ ಕೆಲಸ ಮಾಡ್ತಾ ಇದೆ. ಸೊ ಅದರ ಪೂರ್ವ ಸಭೆ ಇವತ್ತೇನ್ ಮಾಡ್ತಾ ಇದೀವಿ ಅಂತಾರೆ, ನಾವು ಏನ್ ಆರು ದಿನ ಕೆಲಸ ಮಾಡ್ತಾ ಇದೀವಿ. ಸೊ ಇವತ್ತು ಬಂದಿದ್ದೀವಿ, ನಾಳೆ ಪೂರ್ವ ಸಭೆ ಕೆಲಸ ಮಾಡ್ತಾ ಇದೀವಿ. ಅಂದ್ರೆ ಈ ಕಾಮಗಾರಿಯ ಕಡತಗಳ ಪರಿಶೀಲನೆ ಆಗಿದೆ, ದಾಖಲಾತಿ ಪರಿಶೀಲನೆ ಆಗಿದೆ. ಸೊ ಎರಡು ದಿನ ಆಗುತ್ತೆ. ಸೊ ಮೂರನೇ ಏನ್ ಮಾಡ್ತೀವಿ, ನಮ್ಮ ತಂಡ ಮನೆ ಭೇಟಿ ಮಾಡುತ್ತೆ. ಸೊ ನಾಲ್ಕು ಮತ್ತು ಐದು ಏನ್ ಮಾಡ್ತಾ ಇದೀವಿ, ಭೌತಿಕವಾಗಿರ್ತಕ್ಕಂಥ ಸ್ಥಳ ಪರಿಶೀಲನೆ ಮಾಡ್ತೀವಿ. ಸೊ ಆರನೇ ದಿನ ಗ್ರಾಮ ಸಭೆ. ಸೊ ಈ ಗ್ರಾಮ ಸಭೆಗೆ ಸೊ ಶಿಷ್ಯ ವಸತಿ ಯೋಜನಾಧಿಕಾರಿಗಳು ನೋಡಲ್ ಅಧಿಕಾರಿಗಳಾಗಿರ್ತಾರೆ. ಸೊ ಅವರು ಈ ಗ್ರಾಮ ಸಭೆಗೆ ಬರಬೇಕು. ಸೊ ಅವರ ಸಮ್ಮುಖದಲ್ಲಿ ಯಾರೆಲ್ಲ ಫಲಾನುಭವಿಗಳು ಕೆಲಸ ಮಾಡಿದ್ದಾರೆ ಅವರ ಆದಿಯಾಗಿ ಎಲ್ಲ ಏನು ಇಪ್ಪತ್ತೈದು ಜನ ಇದ್ದಿಲ್ಲ, ಸೊ ಅಧ್ಯಕ್ಷ.
ಸಂಸ್ಥೆಗಳು ಇವರೆಲ್ಲ ಸಮ್ಮುಖದಲ್ಲಿ ಈ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಮಾಡ್ತಾರೆ. ಅದು ಒಳಗಡೆ ಮಾಡಲ್ಲ, ಹೊರಗಡೆ ಮಾಡ್ತಾರೆ. ಎಲ್ಲೆಲ್ಲ ನಿಮ್ಮ ಇಷ್ಟ, ಅದು ನಮಗೆ ಅವಶ್ಯ ಪಬ್ಲಿಕ್ ಕೊಡ್ಬೇಕು ಅವರು. ಸೊ ಅವರ ಸಮ್ಮುಖದಲ್ಲಿ ಎಲ್ಲಾ ಕಾಮಗಾರಿಗಳನ್ನ ನಾವೇನ್ ಮಾಡ್ತೀವಿ, ಮಂಡನೆ ಮಾಡ್ತೀವಿ. ಕಾಮಗಾರಿ ಆಗಿದೆಯೋ ಇಲ್ವೋ ಅಂತ. ಸೊ ಆಗಿದ್ರೆ ಸರಿ, ಆಗಿಲ್ಲ ಅಂತಕ್ಕಂಥದ್ದು ಏನು ಸಭೆ ಪಬ್ಲಿಕ್ ಅವ್ರು ಏನು ಒಪಿನಿಯನ್ ಕೊಡ್ತಾರೆ, ಆ ಏನು ಕೊಟ್ಟಂತ ಮಾಹಿತಿಯನ್ನ ಸೊ ನಡಾವಳಿಯಲ್ಲಿ ದಾಖಲಿಸಿಕೊಂಡು ಅದು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸ ನಮ್ಮ ಸಾಮಾಜಿಕ ಪರಿಶೋಧನೆ ತಂಡ ಏನ್ ಮಾಡ್ತಾ ಇದೆ, ಸೊ ಕೆಲಸ ಮಾಡ್ತಿದೆ ಅಂತ. ಸೊ ಹಾಗಾಗಿ ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕೂಡಿದ್ರೆ ಅದು ಉತ್ತಮ ಆಗ್ತದೆ. ಸೊ ಹೆಸರು ಹೇಳ್ತದೆ ಅದಕ್ಕೆ ಸಾಮಾಜಿಕ ಪರಿಶೋಧನೆ ಅಂತ. ಇದು ಸಾಮಾಜಿಕ ಅಂತಂದ್ರೆ ಸೊ ಸಾರ್ವಜನಿಕರು ಅಂತ ಅಲ್ವಾ? ಸೊ ಹಾಗಾಗಿ ನಮಗೆ ಜನ ಎಷ್ಟು ಕೊಡ್ತಾರೆ, ಹೆಚ್ಚಿನ ಸಂಖ್ಯೆ. ಉದಾಹರಣೆ, ನರೇಗಾ ಯೋಜನೆಯ ಮೂಲ ಉದ್ದೇಶ ಫಲಾನುಭವಿಗಳಿಗೆ ಏನ್ ಮಾಡ್ಬೇಕಾಗಿದೆ, ಕೆಲಸ ಕೊಡ್ಬೇಕಾಗಿದೆ ಅಲ್ವಾ? ಸೊ ಕೆಲಸಕ್ಕೋಸ್ಕರ ಅದು ಉದಾಹರಣೆ ಈ ಭಾಗದಲ್ಲಿ ತಗೊಂಡ್ರೆ, ಆಯೇರಿ ತಗೊಂಡ್ರೆ ಕೆಲಸಕ್ಕೋಸ್ಕರ ಬೇರೆ ಕಡೆ ವಲಸೆ ಹೋಗಿದ್ದಾರೆ ಅಲ್ವಾ ಸರ್? ಉದಾಹರಣೆ ಗೋವಾ ಹೋಗಿದ್ದಾರೆ, ಸೊ ಮುಂಬೈ ಹೋಗಿದ್ದಾರೆ, ಮಂಗಳೂರು ಹೋಗ್ತಾರೆ. ಸೊ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮೂಲ ಉದ್ದೇಶ ಸೊ ಯಾವೆಲ್ಲ ಫಲಾನುಭವಿಗಳಿದ್ದಾರೆ ಸೊ ಅವರಿಗೆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಸೊ ಅವ್ರಿಗೆ ಕೂಲಿ ಕೆಲಸ ಕೊಡ್ಬೇಕಾಗಿದೆ, ಅದೇ ಊರಲ್ಲಿ ಇರಬೇಕು ಅಂತಕ್ಕಂಥ ಒಂದು ಉದ್ದೇಶ. ಆದ್ರೆ ಏನಾಗ್ತಾ ಇದೆ, ಕೆಲಸ ಸಿಗ್ತಿಲ್ಲ ಅಂತ ಏನ್ ಜನ ಏನ್ ಮಾಡ್ತಾ ಇದ್ದಾರೆ, ವಲಸೆ ಹೋಗ್ತಾರೆ. ಸೊ ಪ್ರತಿ ಒಂದು ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ ಕನಿಷ್ಠ ನೂರು ದಿನ ಕಾಲ, ಎಷ್ಟು ದಿನ ಕಾಲ, ನೂರು ದಿನಗಳ ಕಾಲ ಕೆಲಸ ಕೊಡ್ಬೇಕಂತಿದೆ ಅಲ್ವಾ? ಸೊ ಇತ್ತೀಚೆಗೆ ಅದನ್ನು ಸ್ವಲ್ಪ ಏನಂದ್ರೆ ವಿಸ್ತರಣೆ ಮಾಡ್ಬೇಕು ಅಂತ ಏನೋ ಮಾಹಿತಿ ಇನ್ನೂ ಆಗಿಲ್ಲ. ಸೊ ನೂರಿಂದ ನೂರೈವತ್ತು ಆಗ್ಬೇಕು ಅಂತಿತ್ತು, ಸೊ ಆಗಿಲ್ಲ. ಸೊ ಮುಂದಿನ ನೋಡೋಣ. ಬಟ್ ಈ ಒಂದು ಕುಟುಂಬಕ್ಕೆ ನೂರು ದಿನ ಅಂದ್ರೆ ಆಗ್ಬೋದಲ್ಲ, ತೊಂದರೆ ಇಲ್ಲಲ್ಲ. ಅದು ನಿಮ್ಮೂರಲ್ಲಿ ಕೆಲಸ ಮಾಡ್ತೀರಿ, ನೀವೆಲ್ಲ ರೈತರಿದ್ದೀರಿ, ಸೊ ಕೆರೆ ಹೂಳಕ್ಕಾಗಿರ್ಬೋದು, ಅಥವಾ ಬೇಡ ಅಂದ್ರೆ ನಿಮ್ಮ ನಿಮ್ಮ ವೈಯಕ್ತಿಕವಾಗಿ ಜಮೀನಿದೆ, ಆ ಜಮೀನು ಕೃಷಿ ಹೊಂಡ ಮಾಡ್ಕೋಬಹುದು, ಬದು ನಿರ್ಮಾಣ ಮಾಡ್ಕೋಬಹುದು ಅಲ್ವಾ? ಆಮೇಲೆ ತೋಟಗಾರಿಕೆ ಇಲಾಖೆ ಇದೆ, ಕೃಷಿ ಇಲಾಖೆ ಇದೆ, ಸೊ ಅರಣ್ಯ ಇಲಾಖೆ ಇದೆ, ಆಮೇಲೆ ರೇಷ್ಮೆ ಇಲಾಖೆ ಇದೆ, ಜಲಾನಯನ ಇದೆ, ಹೀಗೆ ಬೇರೆ ಬೇರೆ ಇಲಾಖೆ ಇಪ್ಪತ್ತೊಂಬತ್ತು ಇಲಾಖೆ ಏನ್ ಮಾಡ್ಬೇಕಂತೆ ಸೊ ನರೇಗಾ ಇಂಪ್ಲಿಮೆಂಟ್ ಆಗ್ತಾ ಇದೆ. ಸೊ ಆ ಯೋಜನೆಯ ಮಾಹಿತಿಗೋಸ್ಕರ ಸರ್ಕಾರ ಸೊ ತಾಲೂಕ್ ಪಂಚಾಯತ್ ಒಬ್ಬ ಆಯುಷಿ ಸಂಯೋಜಕರಿದ್ದಾರೆ ಅಲ್ವಾ? ಸೊ ಅವರು ಯೋಜನೆ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ತಮ್ಮ ಹತ್ರ ಬಂದು ಪ್ರತಿಯೊಂದು ಹಳ್ಳಿಯಲ್ಲಿ ಇದರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅದರ ಹೊರತಾಗಿಯೂ ಸಹಿತ ನಿಮ್ಮ ಗ್ರಾಮ ಪಂಚಾಯತ್ ಜಿ ಕೆ ಎಂ ಇದ್ದಾರೆ ಅಲ್ವಾ? ಸೊ ಅವರು ಕೂಡ ಈ ನರೇಗಾ ಯೋಜನೆ ಬಗ್ಗೆ ಮಾಹಿತಿ ಕೊಡ್ಬೇಕು ಅಂತಕ್ಕಂಥದ್ದಿದೆ. ಸೊ ಕೊಟ್ಟಿದ್ದಾರೆ. ಸೊ ಅದನ್ನ ಕೇಳಿದಿರೋ ಇಲ್ವೋ ಅಂತಕ್ಕಂಥದ್ದು ನಿಮ್ಮ ಮಾಹಿತಿ ಬಿಟ್ಟಿದ್ದು. ಸೊ ಅಂದ್ರೆ ಯಾರಿಗೆ ಹಸಿವಾಗಿದೆ ಅವ್ರು ಏನ್ ಮಾಡೋದು, ಊಟ ಮಾಡ್ಬೇಕು ಅಲ್ವಾ? ಅಂದ್ರೆ ಯಾರಿಗೆ ಕೆಲಸದ ಅವಶ್ಯಕತೆ ಇದೆ ಸೊ ಗ್ರಾಮ ಪಂಚಾಯತಿ ಮಾಹಿತಿ ಕೊಡ್ತಾರೆ. ಸೊ ಇವ್ರು ಯಾರು ಇಲ್ಲ ಅಂತಾರೆ, ಇಲ್ಲಿ ಇದ್ದಾರೆ, ಸೊ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಸೊ ಅವರು ಮಾಹಿತಿ ಕೊಡ್ತಾರೆ. ಆಗ್ಬೋದಲ್ಲ? ಸೊ ಒಟ್ಟಾರೆ ಈ ಸ್ಥಳೀಯ ಸರ್ಕಾರವನ್ನು ಬಲಪಡಿಸಬೇಕಾಗಿದೆ, ಗ್ರಾಮ ಪಂಚಾಯತಿಯನ್ನ ಅಭಿವೃದ್ಧಿ ಪಡಿಸಬೇಕಾಗಿದೆ. ಸೊ ಮಹಾತ್ಮ ಗಾಂಧೀಜಿ ಕನಸು ಅಂದ್ರೆ ಸೊ ಗ್ರಾಮಗಳ ಅಭಿವೃದ್ಧಿ ಅಂತ, ಹಳ್ಳಿಯ ಅಭಿವೃದ್ಧಿ ಆಗಬೇಕಾಗಿದೆ.
ಸೊ ಯಾವಾಗ ಹಳ್ಳಿ ಅಭಿವೃದ್ಧಿ ಆಗಿದೆ ಅವಾಗ ಏನಾಗಿದೆ, ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಉದ್ದೇಶದಿಂದ ಸೊ ನಮ್ಮ ಸರ್ಕಾರ ವಿಕೇಂದ್ರೀಕರಣ ಮಾಡಿದೆ. ಅಂದ್ರೆ ಸೊ ಕೆಳ ಹಂತದಿಂದ ಮೇಲೆ ಹಂತ ಇರ್ತಕ್ಕಂಥ ಸರ್ಕಾರ, ಅದಕ್ಕೆ ಗ್ರಾಮ ಪಂಚಾಯತ್ ಇದೆ. ಸೊ ಗ್ರಾಮ ಪಂಚಾಯತಿ ನಿಮ್ಮ ಗ್ರಾಮ ಮಟ್ಟದಲ್ಲಿ ಏನೇ ಸಮಸ್ಯೆ ಇದೆ ಆ ಸಮಸ್ಯೆಗೆ ಸೊ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಆಗ್ಬೋದಲ್ಲ? ಸೊ ನಮ್ಮ ಬೇಸಿಕ್ ನೀಡ್ಸ್ ಏನಿದೆ, ಸೊ ಮೂಲಭೂತ ಸೌಕರ್ಯಗಳು, ಸೊ ಜನರಿಗೆ ಏನ್ ಬೇಕಾಗಿದೆ, ಈ ನರೇಗಾ ಯೋಜನೆ ಯಾವೆಲ್ಲ ಕೆಲಸ ಮಾಡಕ್ ಸಾಧ್ಯ ಇದೆ, ಸೊ ಯಾವ ಫಲಾನುಭವಿಗಳು ಇವರಿಗೆ ಸದುಪಯೋಗ ಪಡಿಸ್ಕೋಬಹುದು? ನೀವು ಶ್ರೀಮಂತರ ಇಲ್ಲಲ್ಲ. ಸೊ ಯಾರು ಬಿ ಪಿ ಎಲ್ ಕುಟುಂಬ ಇದ್ದಾರೆ, ಐದು ಎಕರೆಗಿಂತ ಕಡಿಮೆ ಇರ್ತಕ್ಕಂಥ ಫಲಾನುಭವಿಗಳು ಈ ನರೇಗಾ ಯೋಜನೆಯಲ್ಲಿ ಅದನ್ನು ಸದುಪಯೋಗ ಪಡಿಸ್ಕೋಬಹುದು. ಸೊ ನಿಮ್ಮೆಲ್ಲ ರೈತ ಇದೆ, ಕೆಲಸ ಸಾಕಷ್ಟು ಮಾಡಿಸ್ಕೊತೀರಿ ಅಲ್ವಾ? ಇತ್ತೀಚೆಗೆ ಬರ್ತಾ ಇದ್ವಿ, ದ್ರಾಕ್ಷಿ ಹಚ್ಕೊಡ್ತಾ ಇದ್ದಾರೆ ಇಲ್ಲಿ. ಸೊ ಮಾವು ಇದೆ, ಪೇರು ಇದೆ, ತೆಂಗು ಇದೆ ಅಲ್ವಾ?
ಹೌದು ಸರ್. ಚಂದ್ರಮ್ಮ ಮಲ್ಲಪ್ಪ
ಸೊ ಕೆಲವೊಬ್ಬರು ಏನ್ ಮಾಡಿದ್ರೆ, ರೈತರು ಏನ್ ಮಾಡಿದ್ರಿ, ನೀವೇ ದುಡ್ಡು ಕೊಟ್ಟು ಅದನ್ನ ಬೆಳೆಸ್ಕೊಂಡಿದ್ದೀರಿ, ಕರೆಕ್ಟಾ? ಆದ್ರೆ ಇದೇ ತೋಟಗಾರಿಕೆ ಇಲಾಖೆಯಿಂದ ಸೊ ನೀವು ಕೆಲಸ ಮಾಡ್ಕೊಂಡ್ರೆ ಆ ಏನೋ ದ್ರಾಕ್ಷಿ ಬೆಳೆಯಕ್ಕೆ ಅನುಕೂಲ ಆಗುತ್ತೆ, ಜೊತೆಗೆ ಆ ಅಮೌಂಟ್ ಕೂಡ ನಿಮ್ಗೆ ಬರ್ತದೆ, ಹೌದಾ?
ಹೌದು ಸರ್. ಯಾರು?
ಒಂದ್ ಎಕರೆಗೆ ಸೊ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಬರ್ತದೆ. ಸೊ ಎರಡು ಎಕರೆ ಮತ್ತೆ ಡಬಲ್ ಆಗ್ತದೆ. ಸೊ ಇಷ್ಟೆಲ್ಲ ಯಾಕೆ ಲಾಭ ತಗೋಬಾರ್ದು? ಸೊ ಏನ್ ಬೇಕಾಗಿದ್ದೇನು, ಅದಕ್ಕೆ ನಿಮ್ಮ ಜಾಬ್ ಕಾರ್ಡ್ ಬೇಕು ಅಲ್ವಾ? ಜಾಬ್ ಕಾರ್ಡ್ ಏನು ಪಂಚಾಯತಿ ಕೊಟ್ರೆ ಏನ್ ಬೇಕಾಗಿದೆ ಅದಕ್ಕೆ? ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಇಷ್ಟು ಕೊಟ್ರೆ ಸಾಕು, ಅವ್ರಿಗೆ ನಿಮ್ಮ ಜಾಬ್ ಕಾರ್ಡ್ ಮಾಡ್ಕೊಂಡ್ಬಾರ್ದು. So job card means ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಇದ್ದಂಗೆ.
ಚೂಜಪ್ಪ
ಸೊ ಆ ಅಕೌಂಟ್ ನಿಮ್ಗೆ ಏನಾಗುತ್ತೆ, ಅಮೌಂಟ್ ಬರ್ತದ.
ಮಲ್ಲಪ್ಪ.
ಇಷ್ಟೇ ಇರ್ತಕ್ಕಂಥ ಮಾಹಿತಿ. ಬಟ್ ಇದು ನಾವೇ ಮಾಡಬೇಕಾಗಿದೆ, ಇಂಪ್ಲಿಮೆಂಟ್ ಮಾಡಬೇಕಾಗಿದೆ ಅಷ್ಟೇ. ಸೊ ಹಾಗಾಗಿನೇ ಈ ಯೋಜನೆಯನ್ನ ಮತ್ತಷ್ಟು ಸೊ ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನರೇಗಾ ಯೋಜನೆಯನ್ನ ಮತ್ತಷ್ಟು ಸೊ ಎಲ್ಲ ಸಾರ್ವಜನಿಕರಿಗೆ ತಲುಪಿಸಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಐದರಲ್ಲಿ ಈ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯನ ಸೊ ಜಾರಿ ತಂದಿದೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಇದು ನಿಮ್ಮಗಳ ಸಮ್ಮುಖದಲ್ಲೇ ಈ ಕಾರ್ಯಕ್ರಮ ಸೊ ನಡೀಬೇಕಾಗಿದೆ. ಹಾಗಾಗಿ ಇವಾಗ ಏನು ಬಂದಿದ್ದೀರಿ, ಸೊ ಇನ್ನು ಆರನೇ ತಾರೀಕಿಗೆ ಈ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಇದೆ. ಸೊ ಅದನ್ನೇ ಹಿಂದಿನ ದಿನ ಹಿಂದಿನ ದಿನ ಏನಾಗಿದೆ, ನಿಮಗೆ ಕರಪತ್ರ ಕೊಡ್ತೀವಿ. ಜೊತೆಗೆ ಈಗ ಏನೇ ನಮ್ಮ ಕಸದ ಗಾಡಿ ಇದೆಯಲ್ಲ, ಆ ಗಾಡಿ ಮೂಲಕ ಎಲ್ಲ ಹಳ್ಳಿ, ಉದಾಹರಣೆ ಹಂಕಲಿಗೆ ಅಷ್ಟೇ ಗೊತ್ತು, ಹಂಕಲಿಗೆ ಮತ್ತೆ ಐದಳ್ಳಿ, ಆ ಎರಡು ಹಳ್ಳಿಗಳಲ್ಲಿ ಏನಾಗುತ್ತೆ ನಿಮಗೆ ಮಾಹಿತಿ ಗೊಂದಲ ಮೂಲಕ ಸೊ ಮಾಹಿತಿಯನ್ನ ವಿತರಿಸ್ತಕ್ಕಂಥ ಕೆಲಸ ಗ್ರಾಮ ಪಂಚಾಯತ್ ಮಾಡ್ತಾರೆ.
ಬರ್ರಿ.
ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರನ್ನ ಮತ್ತು ಗ್ರಾಮಸ್ಥರನ್ನ ಕೂಡಿಸ್ತಕ್ಕಂಥ ಕೆಲಸ ನೀವುಗಳು ಮಾಡಬೇಕಾಗಿದೆ. ಸೊ ಯಾವುದೇ ಒಂದು ಕೆಲಸ ಇಂಪ್ಲಿಮೆಂಟ್ ಮಾಡಕ್ಕೆ ಇದು ಒಂದು ಕೈಯಿಂದ ಚಪ್ಪಾಳೆ ಅಲ್ಲ, ಸೊ ಎರಡು ಕೈ ಕೊಡ್ಬೇಕು. ಬರೀ ಕೇವಲ ಗ್ರಾಮ ಪಂಚಾಯತ್ ಅಷ್ಟೇ ಅಲ್ಲ, ಸೊ ಇಲ್ಲಿ ಸದಸ್ಯರಾದ ಇದ್ದೀರಿ, ಅಧ್ಯಕ್ಷರಿದ್ದೀರಿ, ಜೊತೆಗೆ ಇಲ್ಲಿ ಪಬ್ಲಿಕ್ ಇದಿರಲ್ಲ.
ಇರ್ಲಕ್ಕ ಅದು ತೊಗೊಂಡಾಗ.
ಸೊ ನೀವು ಒಬ್ಬರು ಹೇಳಿದ್ರೆ ಹತ್ತು ಮಂದಿ ನೀವು ಹೇಳ್ಬೇಕು ಅಲ್ವಾ?
ಇಲ್ಲ.
ಸೊ ಉದ್ದೇಶ ತಗೊಳ್ಳೋದಲ್ಲ, ನನಗೆ ಯಾಕೆ ಕೊಟ್ಟಿಲ್ಲ ಅಂತಲ್ಲ.
ಇಲ್ಲ.
ಸೊ ನನಗೆ ಕೊಡ್ಬೇಕಾಗಿದೆ, ನಾ ಏನ್ ಮಾಡ್ಬೇಕು ಅಂತ ಮಾಹಿತಿ ತಗೊಳ್ಳಲ್ಲ. ಸೊ ಇವತ್ತು ಆ ವರ್ಷ ಇವ್ರು ಮಾಡ್ಕೊಂಡ್ರೆ ನೆಕ್ಸ್ಟ್ ನೀವು ವರ್ಷ ಮಾಡ್ಕೊಡ್ಬೇಕು, ಅರ್ಥ ಆಯ್ತಾ? ಸೊ ಇಲ್ಲ ಸರ್ ಅವ್ರಿಗೆ ಅಷ್ಟೇ ಕೊಡ್ತಾ ಇದ್ದಾನೆ ನನಗಂತಲ್ಲ, ಜಗಳ ಮೂಲ ಉದ್ದೇಶ ಅಲ್ಲ. ಸೊ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಯಾವುದೇ ಮಾಹಿತಿನ ಪೂರ್ವಾಗ್ರಹ ಇಲ್ಲದೆ ನಾವೇನು ತಗೊಳ್ಳಲ್ಲ. ಏನೋ ಅವ್ನು ಕೊಡ್ಬೇಕಾಗಿದ್ದು ಕೊಟ್ಟಲ್ಲ ಅಷ್ಟೇ, ನನ್ಗೆ ಯಾಕೆ ಕೊಟ್ಟಿಲ್ಲ ಅಂತಕ್ಕಂಥ ಏಕೋಗ್ರತೆ ನಾವು.
ಸೊ ಈ ಮಾಹಿತಿ ಏನಾಗಿದೆ, ಯಾವುದೇ ಕಾರ್ಯಕ್ರಮ ಯಶಸ್ವಿ ಆಗ್ತಿಲ್ಲ. ಅದಕ್ಕೆ ಯಾಕೆಂದ್ರೆ ಸೊ ಪಂಚಾಯತಿಗಳು ಯಾಕೆ ಉದಾಹರಣೆ ಹೇಳ್ತೀರಿ ಸರ್, ಕೆಲವೊಂದ್ ಕಡೆ ಚರಂಡಿ ಆಗ್ತಿಲ್ಲ, ಕೆಲವೊಂದ್ ಕಡೆ ನೀರ್ ಆಗ್ತಿಲ್ಲ ಅಂತ ಹೇಳ್ತೀವಿ. ಯಾಕೆ ಆಗ್ತಿಲ್ಲ ಅಂತಂದ್ರೆ ಸೊ ನೀವು ಪಂಚಾಯತಿ ಬರಲ್ಲ, ಕೇಳಲ್ಲ. ನೀವು ಕೇಳ್ರಿ, ಅವ್ರ ಕೆಲಸ ಮಾಡೇ ಮಾಡ್ತಾರೆ. ಅರ್ಥ ಆಯ್ತಾ? ಸೊ ಒಟ್ಟಾರೆ ಸೊ ನಾವು ನೀವೆಲ್ಲ ಸೇರಿ ಈ ಆರನೇ ತಾರೀಕು ನಡೀತಕ್ಕಂಥ ಒಂದು ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನ ಸೊ ಯಶಸ್ವಿಗೊಳಿಸ್ತಕ್ಕಂಥ ಕೆಲಸ ಮಾಡೋಣ. ಜೊತೆಗೆ ಸೊ ನಮ್ಮ ತಂಡ ನಿಮ್ಮ ಹತ್ರ ಬರ್ತಾರೆ, ಫಲಾನುಭವಿ ಮನೆ ಭೇಟಿ ಮಾಡಕ್ಕೆ. ಆ ಮನೆ ಭೇಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದ್ರು ಮಾಹಿತಿ ಕೇಳಿದ್ರೆ ಸೊ ಸರಿಯಾಗಿ ಮಾಹಿತಿ ಕೊಡಿ. ಅರ್ಥ ಆಯ್ತಾ? ಉದಾಹರಣೆಗೆ ಎಕ್ಸ್ ವೈ ಈಗ ಸರ್ ಕೆಲಸ ಮಾಡಿಲ್ಲ ಅಂತ ಕೇಳ್ತೀವಿ, ಸೊ ಮಾಡಿದ್ರೆ ಮಾಡ್ಯಾರ, ಇಲ್ಲಂದ್ರೆ ಇಲ್ಲ, ಆಗ್ಬೋದಾ? ಸೊ ಈ ತರದ ಆ ವ್ಯಕ್ತಿ ಏನೋ ಬೇರೆ ಕಡೆ ಊರು ಬಿಟ್ಟು ಹೋಗಿದ್ದಾರೆ, ದುಡಿಯಾಕ ಹೋಗಿದ್ದಾರೆ, ಅಥವಾ ಊರಾಗಿಲ್ಲ ಸರ್, ಅಥವಾ ನಿಧನರಾಗಿದ್ದಾರೆ, ಅಥವಾ ಬೇರೆ ಕಡೆ ಕೆಲಸ ಮಾಡ್ತಾರೆ, ಇಲ್ಲ ಸರ್ಕಾರಿ ನೌಕರಿ ಆಗಿದೆ, ಈ ತರ ಏನಾದ್ರು ಮಾಹಿತಿ ಇತ್ತ ಲಿಸ್ಟ್ ಅವ್ರ ಕಡೆ ಇರ್ತದೆ. ಆ ಮಾಹಿತಿ ಕೇಳಿದ್ರೆ ಸೊ ತಾವು ಏನಂದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಸೊ ನಮ್ಮ ತಂಡಕ್ಕೆ ಕೊಡ್ರಿ ಅಂತ ಆಗ್ಬೋದಲ್ಲ? ಸೊ ನೀವೇ ಮಾಹಿತಿ ಕೊಟ್ಟರೆ ಅವ್ರು ನಿಮ್ಗೆ ಏನು ಮಾಡಲ್ಲ. ಮತ್ತೆ ತಮ್ಮ ಗಮನಕ್ಕೆ ಏನ್ ಸರ್ ಮಾಹಿತಿ ಕೊಟ್ಟರೆ ನಮ್ಗೆ ಏನಾರು ಮಾಡ್ತಾರ ಅಂತಕ್ಕಂಥದ್ದು ಸೊ ಯಾವುದೇ ಭಯ ಬೇಡ, ಸೊ ಏನೂ ಮಾಡಲ್ಲ. ಒಟ್ಟಾರೆ ಈ ವ್ಯವಸ್ಥೆಯಲ್ಲಿ ಏನ್ ಲೋಪದೋಷ ಆಗಿದೆ ಅದನ್ನ ಸರಿಪಡಿಸ್ಕೊಂಡು ಮತ್ತೆ ಮುಂದಿನ ವರ್ಷ ಈ ಒಂದು ಕಾರ್ಯಕ್ರಮನ ಮತ್ತಷ್ಟು ಯಶಸ್ವಿಗೊಳಿಸಬೇಕಾಗಿದೆ. ಅರ್ಥ ಆಗುತ್ತಾ? ನಮ್ಮ ಉದ್ದೇಶ ಈ ಸಾಮಾಜಿಕ ಪರಿಶೋಧನೆ ಮೂಲ ಉದ್ದೇಶ ತಪ್ಪನ್ನ ಎತ್ತಿಡೋದಲ್ಲ. ಸೊ ತಪ್ಪು ಆಗದೇ ಇರತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನ ಮತ್ತು ಕಾಮಗಾರಿನ ಯಶಸ್ವಿ ನಡೆಸ್ಕೊಂಡು ಹೋಗೋದಷ್ಟೇ. ಆಗ್ಬೋದಲ್ಲ? ತಾವೇ ಉದಾಹರಣೆ ರೈತರು ತಾವೇನಿದ್ರೆ ಈ ವರ್ಷ ಈ ಉದಾಹರಣೆ ಕಬ್ಬು ಬೆಳೀತಾ ಇದೆ ಅಲ್ವಾ? ಕಬ್ಬಿನಲ್ಲಿ ಸಾಕಷ್ಟು ಬೇರೆ ಬೇರೆ ಪ್ರಕಾರ ಅದಾವ ಅಲ್ವಾ? ಮಂಡ್ಯ ಏನೋ ಕಬ್ಬಿದೆ, ಸೊ ಇಲ್ಲಿ ಲೋಕಲ್ ಸ್ಥಳೀಯವಾಗಿರ್ತಕ್ಕಂಥ ಒಂದು ಕಬ್ಬು ಹಾಕ್ತಾ ಇದ್ದಾರೆ. ಸೊ ಯಾವ ಕಬ್ಬು ಹಾಕಿದ್ರೆ ಯಾವ ಇಳುವರಿ ಜಾಸ್ತಿ ಆಗುತ್ತೆ ಅಂತ ನೀವು ಮಾಡ್ತೀರಲ್ಲ, ಹಾಗೆ ನಮ್ಮ ತಂಡ ಕೂಡ ಅಷ್ಟೇ. ಸೊ ಯಾವುದು ಸಾರ್ವಜನಿಕರಿಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಕಾಮಗಾರಿ ಇದೆ, ಆ ಕಾಮಗಾರಿನ ಇಂಪ್ಲಿಮೆಂಟ್ ಮಾಡಿದ್ರೆ ಮಾತ್ರ ಒಂದು ಊರು ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥದ್ದು ಸೊ ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ನಿಮ್ಗೆ ಏನ್ ಮಾಹಿತಿ ಇರುತ್ತೆ ಆ ಮಾಹಿತಿಯನ್ನ ಸೊ ನಿಮ್ಗಳ ಸಮ್ಮುಖದಲ್ಲಿ ಸೊ ಅಧ್ಯಕ್ಷರ ಆದಿಯಾಗಿ ಮಾಹಿತಿ ಕೊಡ್ತಕ್ಕಂಥ ಕೆಲಸನ ಸೊ ನಾವುಗಳು ಮಾಡ್ತಾ ಇರ್ತೀವಿ ಅಷ್ಟೇ. ಆಗ್ಬೋದಲ್ಲ? ಹಾಗಾಗಿ ಸೊ ಆರನೇ ತಾರೀಕು ಏನ್ ನಡೀತಾ ಇದೆ ಎಲ್ಲ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟು ಸೊ ಯಶಸ್ವಿ ಮಾಡ್ತಕ್ಕಂಥ ಒಂದು ರೀತಿಯಲ್ಲಿ ತಾವೆಲ್ಲ ಸಹಕರಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತು ಮುಕ್ತಾಯ. ನಮಸ್ಕಾರ.